ಸ್ನೇಹಿತರೆ, ತಮಗೆಲ್ಲರಿಗೂ TechT90 YouTube ಚಾನಲ್ಗೆ ಸ್ವಾಗತ. ತಮಗೊಂದು ವಿಷಯ ಹೇಳಪಡಿಸ್ತಾ ಇದ್ದೀನಿ, ಏನಂದರೆ ಹೇಳಬೇಕಂತ ಇದ್ದೀನಿ, ಸಾರಿ. ನಮ್ಮ TechBond90 ಅನ್ನೋ ಯೂಟ್ಯೂಬ್ ಚಾನಲ್ನ ನಾನು ಮರುನಾಮಕರಣ ಮಾಡಿ TechT90 ಅಂತ ಮಾಡಿದ್ದೇನೆ. ಸೊ ಇವಾಗ TechT90ಯ ಮೊದಲನೇ ವಿಡಿಯೋ ಇದು ಆಗಿದ್ದು, ಇದರಲ್ಲಿ ಏನಂದರೆ ಎಕ್ಸೆಲ್ಲಲ್ಲಿ ನಾವು ಯಾವುದ್ಯಾವುದು ಫಾರ್ಮುಲಾನ ಯೂಸ್ ಮಾಡಿದ್ದೀವಿ ಅನ್ನೋದನ್ನು ಒಂದೇ ಬಾರಿಗೆ ನೋಡಲಿಕ್ಕೆ ಬಳಸುವಂಥ ಶಾರ್ಟ್ಕಟ್ ಕೀ ಯಾವುದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಾಗ ಏನಿದೆ, ಆಲ್ರೆಡಿ ನನ್ನ ಕಡೆ ಇಲ್ಲಿ ನೋಡ್ಬೋದು ಡಾಟಾ ಶೀಟ್ ಇದೆ. ಸೊ ಒಂದು ಸಿಂಪಲ್ ಒಂದು ಎಕ್ಸಾಂಪಲ್ ಏನು ಮಾಡಿದ್ದೀನಿ, ಒಂದು ಡಾಟಾನ ರೆಡಿ ಮಾಡಿದ್ದೀನಿ, ಅದರದ್ದು ಕ್ಯಾಲ್ಕುಲೇಷನ್ ಕೂಡ ಫಾರ್ಮುಲಾ ಯೂಸ್ ಮಾಡಿ ಮಾಡಿಟ್ಟಿದ್ದೀನಿ. ಸೊ ಇವಾಗ ಏನಂದರೆ ಇಲ್ಲಿ ಆನ್ ಸ್ಕ್ರೀನ್ ಕೀಬೋರ್ಡ್ ನೋಡ್ಬೋದು, ನಾವು ಯೂಸ್ ಮಾಡುವಂಥ ಕೀ ಯಾವುದು ಅನ್ನೋದನ್ನು ಇಲ್ಲೇ ನಿಮಗೆ ಶೋ ಮಾಡಲಿಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಡಾಟಾ ಇದೆ, serial number, product, unit price, quantity, total ಅಂತ. ಒಂದು ಏನು ಮಾಡಿದ್ದೀನಿ, ಯೂನಿಟ್ ಪ್ರೈಸಿಗೆ ಕ್ವಾಂಟಿಟಿನ ಮಲ್ಟಿಪ್ಲೈ ಮಾಡಿ ಅದರದ್ದು ರಿಸಲ್ಟ್ನ ಫಾರ್ಮುಲಾ ಥ್ರೂ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರ ನಮ್ಮ ಫಾರ್ಮುಲಾ ಶೋ ಆಗ್ತಾಯಿದೆ. ಅಂದರೆ ಸೆಲ್ನ ಕ್ಲಿಕ್ ಮಾಡಿದ್ರೆ ಶೋ ಆಗ್ತಾಯಿದೆ. ಸೊ ನಮಗೆ ಸೆಲ್ನಲ್ಲಿ ಕ್ಲಿಕ್ ಮಾಡ್ದೇ ನಾವೇನು ಮಾಡ್ಬೋದು, ಶಾರ್ಟ್ಕಟ್ ಕೀ ಬಳಸಿ ಹೇಗೆ ಅದು ಫಾರ್ಮುಲಾ ಅನ್ನೋದನ್ನು ನೋಡ್ಬೇಕಂದ್ರೆ ಕಂಟ್ರೋಲ್ ಕೀ ಹಿಡಿ, ಇದು ಇಲ್ಲೊಂದು ಎಸ್ಕೇಪ್ ಬಾಜು ಇಲ್ಲೊಂದು ಕೀ ಇದೆ ನೋಡಿ. ಸೊ ಇಲ್ಲಿ ಒಂದು ಬಂದ್ಬಿಟ್ಟು ಇದಕ್ಕೆ ಗ್ರೇವ್ ಆಕ್ಸೆಂಟ್ ಕೀ ಅಂತ ಹೇಳ್ತೀವಿ. ಇಲ್ಲಿ ಸ್ಮಾಲ್ ಇದೆಯಲ್ಲ, ಇದಕ್ಕೆ ಬಂದ್ಬಿಟ್ಟು ಗ್ರೇವ್ ಆಕ್ಸೆಂಟ್ ಕೀ ಅಂತ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಇಲ್ಲಿ ನೋಡ್ಬೋದು ತಾವು, ಕಂಟ್ರೋಲ್ ಜೊತೆಗೆ ಗ್ರೇವ್ ಆಕ್ಸೆಂಟ್ ಕೀ ಕ್ಲಿಕ್ ಮಾಡುತ್ತಲೇ ನಾವು ಯಾವುದು ಫಾರ್ಮುಲಾ ಯೂಸ್ ಮಾಡಿರೋದು ಅನ್ನೋದನ್ನ ಡೈರೆಕ್ಟಾಗಿ ಶೋ ಮಾಡುತ್ತೆ. ಸೊ ಈ ಒಂದು ಕೀ ಬಳಸಿ ನಮ್ಮ ಫಾರ್ಮುಲಾ ಯಾವ್ಯಾವ ಯೂಸ್ ಆಗಿದೆ ಅನ್ನೋದನ್ನು ನಾವು ನೋಡ್ಬೋದು. ಹೊಳ್ಳಿ ಅದೇ ಕೀ ಬಳಸಿ ಕಂಟ್ರೋಲು ಗ್ರೇವ್ ಆಕ್ಸೆಂಟ್ ಕೀ ಬಳಸಿ, okay, control grave accent key, control. So grave accent key ಬಳಸಿದ ಮೇಲೆ ಆಟೋಮೆಟಿಕ್ಕಾಗಿ ಮತ್ತೆ ಮೊದಲಿನ ಥರ ಹೇಗಿತ್ತು ಆ ರೀತಿ ಸೀಟ್ ಆಗುತ್ತೆ. So grave accent key, so formula again ಮತ್ತೆ ಕ್ಲಿಕ್ ಮಾಡಿ ಎಕ್ಸೆಲಲ್ಲಿ grave control grave accent key. ಈ ರೀತಿ ನಾವೇನೈತಿ ಯಾವುದು ಫಾರ್ಮುಲಾನ ಬಳಸಿದೀವಿ ಅನ್ನೋದನ್ನು ಈಸಿಯಾಗಿ ನೋಡ್ಬೋದು. ಧನ್ಯವಾದಗಳು.